ಮೂರನೇ ತಾರೀಕು ನಡೆಯಲಿರುವ ಈಶಾನ್ಯ ನೈಋತ್ಯ ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರದ ಚುನಾವಣೆಯ ನಮ್ಮ ಅಭ್ಯರ್ಥಿಗಳಾದಂಥ ಪದವೀಧರ ಕ್ಷೇತ್ರದ ಆಯನೂರು ಮಂಜುನಾಥ್ ಅವರು ಮತ್ತು ಶಿಕ್ಷಕರ ಕ್ಷೇತ್ರದ ಕೆ ಕೆ ಮಂಜುನಾಥ್ ಕುಮಾರ್ ಅವರು ಇಬ್ಬರ ಪರವಾಗಿ ಮತ ಕೇಳೋದಕ್ಕೆ ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ತೀರ್ಥಹಳ್ಳಿ ಬಾಳೆಬೈಲಿಗೆ ಬಂದಿದ್ದೀವಿ. ಎಲ್ಲ ಲೆಕ್ಚರ್ಗಳನ್ನು ಮತ್ತು ಸ್ಟಾಫನ್ನು ಭೇಟಿ ಮಾಡಿ ಇಬ್ಬರಿಗೂ ಆಯನೂರು ಮಂಜುನಾಥ್ ಅವರಿಗೆ ಮತ್ತು ಕೆ ಕೆ ಮಂಜುನಾಥ್ ಅವರಿಗೆ ಮತ ಕೇಳುವಲ್ಲಿ ಕೆಲಸ ಮಾಡಿದ್ದೀವಿ. ಇಲ್ಲಿರುವಂಥ ಎಲ್ಲ ಸ್ಟಾಫ್ನವರು, ವಿಶೇಷವಾಗಿ ಲೆಕ್ಚರ್ಸು ಮತ್ತು ಸಿಬ್ಬಂದಿಗಳು ವಿಶೇಷವಾದ ಸಹಕಾರ ಕೊಟ್ಟು ನಮ್ಮನ್ನೆಲ್ಲ ಇಲ್ಲಿ ಬಂದು ಪರಿಚಯ ಮಾಡೋದ್ರ ಮೂಲಕ ಮತ ಕೇಳೋದ್ರಲ್ಲಿ ಅವರೆಲ್ಲ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳ ಜೊತೆಗೆ ಏನಿವತ್ತು ಸರ್ಕಾರ ಪದವೀಧರ ಯುವಕರಿಗೆ ಅವರಿಗೆ ಉದ್ಯೋಗದವರೆಗೆ ದುಡ್ಡು ಕೊಡುವಂಥ ಯುವಚೇತನ ಯುವ ನಿಧಿ ಕಾರ್ಯಕ್ರಮವನ್ನು ಮಾಡಿದೆ. ಮತ್ತು ಇವತ್ತು ಎನ್ ಪಿ ಎಸ್ ಮತ್ತು ಒ ಪಿ ಎಸ್ ಸಮಸ್ಯೆಗಳು ಕೂಡ ಏನು ಕಾಡ್ತಾ ಇದೆ ಎರಡು ಸಾವಿರದ ನಾಲ್ಕರಿಂದ, ಅವೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಪರಿಹಾರ ಕೊಡ್ತದೆ ಅನ್ನುವಂಥ ವಿಚಾರವನ್ನು ಹೇಳಿದ್ವಿ. ಮತ್ತು ಏಳನೇ ವೇತನ ಆಯೋಗವನ್ನು ವಿಶೇಷವಾಗಿ ಹೈಸ್ಕೂಲು ಎಲ್ಲ ಉಪಾಧ್ಯಾಯರಿಗೆ ಈ ಚುನಾವಣೆ ಮುಗಿದ ನಂತರ ಕೊಡ್ತೀವಿ ಅನ್ನುವಂಥ ವಾಗ್ದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಈಗಾಗಲೇ ಆ ಎಲ್ಲ ಸಿಬ್ಬಂದಿಗಳಿಗೆ ಮತ್ತು ಉಪಾಧ್ಯಾಯರಿಗೆ ಹೇಳಿದ್ದಾರೆ. ಸರ್ಕಾರದಿಂದ ಏನೇನು ಬೆನಿಫಿಟ್ಗಳನ್ನು ಕೊಡ್ಬೋದು ಅವೆಲ್ಲವನ್ನು ಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಾಡ್ತದೆ ಎನ್ನುವಂಥ ವಿಚಾರವನ್ನು ಹೇಳಿ ಅವರೆಲ್ಲರೂ ಕೂಡ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ, ವಿಶೇಷವಾಗಿ ಆಯನೂರು ಮಂಜುನಾಥ್ ಅವರಿಗೆ, ಕೆ ಕೆ ಮಂಜುನಾಥ್ ಅವರಿಗೆ ಮತ ಹಾಕೋದ್ರ ಮೂಲಕ ಅವರು ಗೆಲುವಲ್ಲಿ ಎಲ್ಲ ಸಹಕರಿಸ್ತಾರೆ ಅನ್ನುವಂಥ ನಂಬಿಕೆ ನಮ್ಮದು. ಆ ಕಾರಣಕ್ಕಾಗಿ ಮತ್ತೊಮ್ಮೆ ಎಲ್ಲ ಶಿಕ್ಷಕ ವೃಂದದ ಎಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳ್ತಾ, ಒಂದು ಮೊದಲನೇ ಪ್ರಶಸ್ತಿ ಮತ ಹಾಕೋದ್ರ ಮೂಲಕ ನಮ್ಮ ಇಬ್ಬರು ಅಭ್ಯರ್ಥಿಗಳಿಗೆ ಅವರೆಲ್ಲ ಬೆಂಬಲ ಸಹಕಾರ ನೀಡಬೇಕು ಅನ್ನುವಂಥ ಮನವಿಯನ್ನು ಮಾಡ್ತೀನಿ.